ಹಾಗೂ ಮೂಡಲಪುರ ಗ್ರಾಮದ ಸಹಯೋಗದೊಂದಿಗೆ ವಚನ ಗ್ರಾಮ ದತ್ತಿ ಕಾರ್ಯಕ್ರಮದಲ್ಲಿ ಎಲ್ಲರನ್ನ ವಂದಿಸುವ ಸೌಭಾಗ್ಯ ನನ್ನದಾಗಿದೆ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನ ವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಸೊ ಅಧ್ಯಕ್ಷತೆಯ ಭಾಷಣವನ್ನ ಮಾಡಿದಂತಹ ಶ್ರೀ ವಚನ ಕುಮಾರಸ್ವಾಮಿ, ಸಂಸ್ಥಾಪಕರು, ಶರಣ ವಿಶ್ವ ವಚನ ಫೌಂಡೇಶನ್ ಇವರಿಗೆ ಮೂಡಲಪುರ ವಚನ ಗ್ರಾಮದ ವತಿಯಿಂದ ವಂದನೆಗಳನ್ನು ಅರ್ಪಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನ ಮಾಡಿ ಉದ್ಘಾಟನೆಯ ಭಾಷಣವನ್ನ ಮಾಡಿದಂತಹ ಶ್ರೀ ಎನ್ ಶಿವಪ್ರಸಾದ್, ಕೋಶಾಧ್ಯಕ್ಷರು, ಜಾಗತಿಕ ಲಿಂಗಾಯತ ಮಹಾಸಭಾ, ಚಾಮರಾಜನಗರ ಜಿಲ್ಲಾ ಘಟಕ ಇವರಿಗೆ ಮೂಡಲಪುರ ವಚನ ಗ್ರಾಮದ ವತಿಯಿಂದ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಪ್ರಾಸ್ತಾವಿಕ ನುಡಿಯನ್ನು ನುಡಿದಂತಹ ಶ್ರೀಮತಿ ರೂಪಾ ಕುಮಾರಸ್ವಾಮಿಯವರು, ಸಂಸ್ಥಾಪಕರು, ಶರಣ ವಿಶ್ವ ವಚನ ಫೌಂಡೇಶನ್ ಇವರಿಗೆ ಮೂಡಲಪುರ ವಚನ ಗ್ರಾಮ ವತಿಯಿಂದ ವಂದನೆಗಳನ್ನು ಅರ್ಪಿಸುತ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಷಣವನ್ನ ಮಾಡಿದಂತಹ ಶ್ರೀ ಆರ್ ವಿರೂಪಾಕ್ಷ, ಹಿರಿಯ ಉಪ ಉಪಾಧ್ಯಕ್ಷರು, ಜಾಗತಿಕ ಲಿಂಗಾಯತ ಮಹಾಸಭಾ, ಚಾಮರಾಜನಗರ ಜಿಲ್ಲೆ ಇವರಿಗೂ ಕೂಡ ಮೂಡಲಪುರ ಗ್ರಾಮದ ವತಿಯಿಂದ ವಂದನಾರ್ಪಣೆಗಳನ್ನ ಅರ್ಪಿಸುತ್ತೇನೆ. ಶ್ರೀ ಲಿಂಗಣ್ಣ, ಕೇಂದ್ರೀಯ ಸಂಚಾಲಕರು, ಶರಣ ವಿಶ್ವ ವಚನ ಫೌಂಡೇಶನ್ ಇವರಿಗೂ ಸಹ ಮೂಡಲಪುರ ಗ್ರಾಮದ ವತಿಯಿಂದ ವಂದನೆಗಳನ್ನು ಅರ್ಪಿಸುತ್ತೇನೆ. ಹಾಗೂ ಶ್ರೀ ಶಿವಪುರ ಉಮಾಪತಿ, ಉಪಾಧ್ಯಕ್ಷರು ಉಪಾಧ್ಯಕ್ಷರು ಹಾಗೂ ಮೈಸೂರು ಜಿಲ್ಲಾ ಶರಣ ವಿಶ್ವವಚನ ಫೌಂಡೇಶನ್ ಇವರಿಗೂ ಕೂಡ ಮೂಡಲಪುರ ಗ್ರಾಮದ ವತಿಯಿಂದ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೂ ಮುಖ್ಯ ಅತಿಥಿಗಳಾದ ಶ್ರೀ ಬ್ರಹ್ಮಕುಮಾರ್ ಆರಾಧ್ಯ ಅವರಿಗೆ ಮೂಡಲಪುರ ಗ್ರಾಮದ ವತಿಯಿಂದ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೂ ಮುಖಂಡರಾದ ಸೋಮಣ್ಣ ಅಲ್ಲದೆ ಮಹಾದೇವಪ್ಪ ಅವರಿಗೂ ಕೂಡ ಮೂಡಲಪುರ ಗ್ರಾಮದ ವತಿಯಿಂದ ವಂದನೆಗಳನ್ನು ಅರ್ಪಿಸುತ್ತೇನೆ. ಹಾಗೂ ಉಪಸ್ಥಿತಿ ಇರುವ ಗೌಡಿಕೆ ಎಂ ಜಗದೀಶಣ್ಣ ಅವರು, ಸಂಪತ್ತಣ್ಣ ಅವರವರು ಹಾಗೂ ಎಂ ಎಂ ಪಿ ನಾಗೇಂದ್ರ ಅವರಿಗೆ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೂ ಇಲ್ಲಿವರೆಗೆ ಎಲ್ಲರೂ ಶಿಸ್ತಿನಿಂದ ಸಾಧಾನವಾಗಿ ಕುಳಿತು ಇಲ್ಲಿವರೆಗೆ ಕಾರ್ಯಕ್ರಮವನ್ನು ಆಲಿಸಿ ಅದರಂತೆ ನಡೆಯಬೇಕೆಂದು ಕೇಳಿಕೊಳ್ಳುತ್ತಾ ಇಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಯಶಸ್ವಿಯಾಗಲು ಎಲ್ಲರೂ ಸಹಕರಿಸಿದ್ದಕ್ಕೆ ಎಲ್ಲರಿಗೂ ಕೂಡ ವಂದನೆಗಳನ್ನು ಅರ್ಪಿಸುತ್ತೇನೆ. ಶರಣು ಶರಣಾರ್ಥಿ.